N M M S ರಿಸಲ್ಟ್ಗೋಸ್ಕರ ಕಾತುರದಿಂದ ಕಾಯುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಜೇಬಲ್ಲಿ ದುಡ್ಡಿಲ್ಲದಿರೋದು ಬಡತನ ಅಲ್ಲ, ಕಂಗಳಲ್ಲಿ ಕನಸುಗಳು ಖಾಲಿಯಾಗುವುದು ಘೋರ ಬಡತನ. ಈ ವರ್ಷ ಸೆಪ್ಟೆಂಬರ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎನ್ ಎಮ್ ಎಮ್ ಎಸ್ ಪರೀಕ್ಷೆಗೋಸ್ಕರ ಅರ್ಜಿ ಕರೆದಾಗ ನಿಮ್ಮ ಕಣ್ಣುಗಳಲ್ಲಿ ಕೂಡ ಸಾಕಷ್ಟು ಕನಸುಗಳಿದ್ದವು. ನಾನು ಕೂಡ ಎನ್ ಎಮ್ ಎಸ್ ಪರೀಕ್ಷೆಗೆ ಅರ್ಜಿ ಹಾಕಬೇಕು, ಚೆನ್ನಾಗಿ ಅಭ್ಯಾಸ ಮಾಡಬೇಕು, ಓದಿ ಅತ್ಯುತ್ತಮವಾಗಿ ಪರೀಕ್ಷೆ ಬರೆದು ನಾನು ಸೆಲೆಕ್ಟ್ ಆಗಬೇಕು ಅನ್ನುವಂಥ ಕನಸನ್ನು ಕಂಡಿದ್ದೀರಿ. ಈಗ ನಿಮ್ಮ ಕನಸು ನನಸಾಗುವಂಥ ಸಮಯ ಭಾಳ ಹತ್ತಿರದಲ್ಲಿ ಬಂದಿದೆ. ನೀವು ಅತ್ಯುತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡಿ ಒಳ್ಳೆ ರೀತಿಯಿಂದ ಪರೀಕ್ಷೆ ಬರೆದು ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ರಿ, ಯಾವಾಗ ರಿಸಲ್ಟ್ ಯಾವಾಗ ರಿಸಲ್ಟ್ ಅಂತೇಳಿ. ಈ ಒಂದು ರಿಸಲ್ಟ್ ಬಗ್ಗೆ update, N M S result ಬಗ್ಗೆ ಇವತ್ತೊಂದು D S C R T ವೆಬ್ಸೈಟ್ನಲ್ಲಿ ಹೊಸ ಅಪ್ಡೇಟ್ ಬಂದಿದೆ. ಏನಂದ್ರೆ ಜಿಲ್ಲಾವಾರು ಎನ್ ಎಮ್ ಎಮ್ ಎಸ್ ಅಂಕಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಯಾವ್ಯಾವ ವಿದ್ಯಾರ್ಥಿಗಳು ಎನ್ ಎಮ್ ಎಸ್ ಪರೀಕ್ಷೆ ಬರೆದಿದ್ರು ಪ್ರತಿಯೊಬ್ಬರು ಕೂಡ ಪೇಪರ್ ಒನ್ ಮ್ಯಾಟ್ಗೆಷ್ಟು, ಪೇಪರ್ ಟು ಸ್ಯಾಟ್ಗೆಷ್ಟು, ಟೋಟಲ್ ಅಂಕ ಎಷ್ಟು, ಈ ಥರ ಜಿಲ್ಲಾವಾರು ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ದಾರೆ. ನಿಮ್ಮ ರಿಸಲ್ಟ್ ನೀವು ನೋಡ್ಕೊಂಡಾದ್ಮೇಲೆ ನಿಮ್ಮ ಮನಸ್ಸಿನಲ್ಲಿ ಒಂದಿಷ್ಟು ಪ್ರಶ್ನೆಗಳು ಉಂಟಾಗ್ತವು. ನೀವು ಪಡೆದುಕೊಂಡ ಅಂಕಗಳ ಆಧಾರದ ಮೇಲೆ ನೀವು ಸೆಲೆಕ್ಟ್ ಆಗ್ತಿರೋ ಇಲ್ಲ ಅನ್ನುವಂಥ ಒಂದು ಡೌಟ್ ಬರ್ತೈತಿ. ಮತ್ತು ಈ ಎನ್ ಎಮ್ ಎಮ್ ಎಸ್ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಮಾಡುವಂಥ ಪ್ರೊಸೆಸ್ ಪ್ರೊಸೀಜರ್ ಏನು ಅನ್ನುವಂಥ ಒಂದು ಡೌಟ್ ಬರ್ತೈತಿ. ಈ ಥರ ಹಲವಾರು ವಿಚಾರಗಳು ಬರ್ತವೆ. ಮತ್ತು ಜೊತೆಗೆ ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಯಾವಾಗ ಪ್ರಕಟ ಮಾಡ್ತಾರೆ ಮಂಡಳಿಯವರು, ಹೀಗೆ ಹಲವಾರು ವಿಷಯಗಳ ಕುರಿತು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಒಂದೊಂದಾಗಿ ವಿಷಯವನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಆಲ್ರೆಡಿ ನಿಮ್ಗೆ ಬಹುತೇಕ ವಿದ್ಯಾರ್ಥಿಗಳಿಗೆ ವಾಟ್ಸಪ್ ಥ್ರೂ ಲಿಂಕ್ ಸಿಕ್ಕಿದೆ, ರಿಸಲ್ಟ್ ನೋಡುವಂಥ ವಿಧಾನ ಹೇಗೆ ಅಂತೇಳಿ. ಈಗ ಭಾಳಷ್ಟು ಜನಕ್ಕೆ ನಿಮಗೆ ಲಿಂಕ್ ಸಿಗದೇ ಇದ್ರೆ, ನಮಗೆ ವಾಟ್ಸಪ್ ಒಳಗೆ ಲಿಂಕ್ ಬಂದಿಲ್ಲ, ನಾವು ಹೆಂಗೆ ರಿಸಲ್ಟ್ ಚೆಕ್ ಮಾಡೋದು ಅನ್ನುವಂಥ ಗೊಂದಲ ಇದ್ರೆ ಫಸ್ಟ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಒಂದೇ ಒಂದು ನಿಮಿಷದಲ್ಲಿ. ನೆಕ್ಸ್ಟ್ ಎನ್ ಎಮ್ ಎಸ್ ಪರೀಕ್ಷೆಗೆ ಅರ್ಹತೆ ಅಂದ್ರೆ ಏನು, ಎಲಿಜಿಬಿಲಿಟಿ ಅಂದ್ರೆ ಏನು, ಸೆಲೆಕ್ಟ್ ಆಗೋದಕ್ಕೆ ಎಲಿಜಿಬಲ್ ಆಗಲೇಬೇಕು, ಎಲಿಜಿಬಲ್ ಆಗ್ಬೇಕಾದ್ರೆ ಎಷ್ಟು ಅಂಕ ತೊಗೋಬೇಕು ಅನ್ನುವಂಥ ವಿಷಯದ ಕುರಿತು ಚರ್ಚೆ ಮಾಡೋಣ. N M M S scholarship ಆಯ್ಕೆ ಪ್ರಕ್ರಿಯೆ ಹೇಗೆ ನಡೀತೈತೆ ಅನ್ನುವಂಥ ವಿಷಯವನ್ನು ತಿಳ್ಕೊಳ್ಳೋಣ. ಎಷ್ಟು ಅಂಕಗಳನ್ನು ಪಡೆದರೆ ಬಹುತೇಕ ಸೆಲೆಕ್ಟ್ ಆಗ್ಬೋದು ಅನ್ನುವಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೆಕ್ಸ್ಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿ ಯಾವಾಗ ಪ್ರಕಟ ಆಕೈತಿ, ಇವಿಷ್ಟು ವಿಷಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಸರ್, ನನಗೆ ವಾಟ್ಸಪ್ ಒಳಗೆ ಲಿಂಕು ಬಂದಿಲ್ಲ ರೀ, ನನಗೇನು ಗೊತ್ತಿಲ್ಲ, ನಾನು ರಿಸಲ್ಟ್ ಹೆಂಗೆ ನೋಡ್ಬೇಕು, N M M S result ಹೇಗೆ ನೋಡ್ಬೇಕಂದ್ರೆ ಭಾಳ ಸಿಂಪಲ್. ಮೊಬೈಲ್ ಒಳಗೆ ನೀವು ಮೊಬ ನಿಮ್ಮ ಮೊಬೈಲ್ ಒಳಗೆ ರಿಸಲ್ಟನ್ನು ಚೆಕ್ ಮಾಡ್ಬೋದು. ನಿಮ್ಮ ಪ್ರತಿಯೊಬ್ಬರ ಮೊಬೈಲ್ ಒಳಗೆ ಕೂಡ ಗೂಗಲ್ ಸರ್ಚ್ ಇಂಜಿನ್ ಇರ್ತಾವಲ್ಲ, ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗಿ ನೀವು ಗೂಗಲ್ ಅಥವಾ ಕ್ರೋಮ್ ಅಲ್ಲಿ ನೀವು ಸರ್ಚ್ ಮಾಡಬೇಕು. ಏನಂತ ಟೈಪ್ ಮಾಡ್ಬೇಕಂದ್ರೆ ನೀವು D S E R T ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಬೇಕು. ಫಸ್ಟ್ ಆಪ್ಷನ್ ಬಂತು ನೋಡ್ರಿ ಇಲ್ಲಿ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಡಿ ಪಿ ಕ್ಲಿಕ್ ಮಾಡಬೇಕು. S E R T home page open ಆಗುತ್ತೆ. ಅಲ್ಲಿ ಲೇಟೆಸ್ಟ್ ಇರೋದೆಲ್ಲ ಮೇಲೆ ಬರಾಕತ್ತೈತೆ, ಅಲ್ಲಿ ಕ್ಲಿಕ್ ಮಾಡಿಬಿಡೋಣ.
ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಪೇಜ್ ಓಪನ್ ಆಯಿತು. ಇಲ್ಲಿ ಮೂರು ಆಪ್ಷನ್ಸ್ ಇದಾವೆ. ಸೆಕೆಂಡ್ ಒನ್ ಐತಲ್ಲ, N M M S marks bar result, ಅಲ್ಲಿ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗೆ ಬಂತು ನೋಡ್ರಿ, ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ N M S exam mark list district wise ಅಂತ ಇದೆ. ನಿಮ್ಮ ಡಿಸ್ಟಿಕ್ ಯಾವುದೈತಿ ಆ ಡಿಸ್ಟಿಕ್ಕಿನ ಲಿಸ್ಟನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ನಾನು ಗದಗ ಅನ್ನೋ ಡಿಸ್ಟಿಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತಂದ್ರೆ, ಗದಗ ಡಿಸ್ಟಿಕ್ನಲ್ಲಿ ಪರೀಕ್ಷೆ ಬರೆದಂಥ ಎಲ್ಲ ವಿದ್ಯಾರ್ಥಿಗಳು ಮ್ಯಾಟ್ ಪೇಪರ್ ಒನ್ಗೆ ಎಷ್ಟು, ಪೇಪರ್ ಟೂಗೆ ಎಷ್ಟು, ಈ ಥರ ಅಂಕಗಳು ಓಪನ್ ಆಗ್ತವೆ. ಈ ಥರ ನೋಡಿ, ಈ ಥರ ಓಪನ್ ಆಯಿತು. ನೀವು ಆ ನಿಮ್ಮ ಪರ್ಟಿಕ್ಯುಲರ್ ಡಿಸ್ಟಿಕ್ ಒಳಗೆ ಯಾವ ತಾಲೂಕೊಳಗೆ ನಿಮ್ಮ ಸ್ಕೂಲ್ ಬರ್ತೈತೆ ಅನ್ನೋದು ನೋಡಿಕೊಂಡು ಸುಲಭವಾಗಿ ನಿಮ್ಮ ಮಾರ್ಕ್ಸ್ ಎಷ್ಟು ಬಂದವು ಅನ್ನೋದು ಹುಡುಕ್ಬೋದು. ಇದು ರಿಸಲ್ಟ್ ನೋಡುವಂಥ ವಿಧಾನ. ಎನ್ ಎಮ್ ಎಮ್ ಎಸ್ ಪರ ಪರೀಕ್ಷೆಗೆ ಅರ್ಹತೆ ಅಂದರೆ ಏನು, ಎಲಿಜಿಬಿಲಿಟಿ ಅಂದ್ರೆ ಬೇರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಶೇಕಡಾ ನಲವತ್ತರಷ್ಟು ಅಂಕಗಳನ್ನು ಗಳಿಸ್ಬೇಕು. ಅಂದ್ರೆ ಶೇಕಡಾ ನಲವತ್ತಂದ್ರೆ ತೊಂಬತ್ತಕ್ಕೆ ಮೂವತ್ತಾರು, ಮೂವತ್ತಾರು ಪ್ಲಸ್ ಮೂವತ್ತಾರು ಅಂದ್ರೆ ಎಪ್ಪತ್ತೆರಡು ಅಂಕ ತೆಗೆದುಕೊಳ್ಳೇಬೇಕು. ಎರಡೂ ಪೇಪರ್ ಸೇರಿ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಕನಿಷ್ಠ ಎಪ್ಪತ್ತೆರಡು ಅಂಕ ತೆಗೆದುಕೊಳ್ಳೇಬೇಕು. ಅಂದ್ರೆ ಮಾತ್ರ ಎಲಿಜಿಬಲ್, ಸಿಲೆಕ್ಷನ್ ಅಲ್ಲ, ಎಲಿಜಿಬಲ್ ಆಗ್ತಾರೆ. ಇದನ್ನು ಪ್ರತಿ ಪೇಪರ್ಗೆ ಸಪ್ರೇಟಾಗಿ ಮೂವತ್ತಾರು ತಗೋಬೇಕು ಹೇಗೆ ಅನ್ನುವಂಥ ಪ್ರಶ್ನೆ ಬರ್ತೈತೆ. ನಂದು ಒಂದನೇ ಪೇಪರ್ ಐವತ್ತಾಗೈತೆ ರೀ, ಎರಡನೇ ಪೇಪರ್ ಇಪ್ಪತ್ತೈದು ಆಗೈತಿ, ಎರಡು ಸೇರಿ ಎಪ್ಪತ್ತೈದು ಆಯಿತು, ನಾ ಎಲಿಜಿಬಲ್ ಆಗ್ತಾನೋ ಇಲ್ಲೋ ಅನ್ನುವಂಥ ಪ್ರಶ್ನೆಗೆ ಉತ್ತರವಾಗಿ ಇಲ್ಲಿ ಪ್ರತ್ಯೇಕವಾಗಿ ಮೂವತ್ತಾರು ತಗೋಬೇಕಂತೇನಿಲ್ಲ. ಎರಡೂ ಪೇಪರ್ ಸೇರಿ ಶೇಕಡಾ ನಲವತ್ತು ಅಂಕ ಅಂದ್ರೆ ಕನಿಷ್ಠ ಎಪ್ಪತ್ತೆರಡು ಅಂಕ ತೆಗೆದುಕೊಳ್ಳೇಬೇಕು. ಯಾರು? ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಎಪ್ಪತ್ತೆರಡು ಅಂಕ ತೊಗೊಂಡ್ರೆ ಎಲಿಜಿಬಲ್ ಆಗ್ತೀರಿ, ಸೆಲೆಕ್ಟ್ ಆಗೋದಿಲ್ಲ, ಮಿನಿಮಮ್ ಎಲಿಜಿಬಲ್ ಆಗಲೇಬೇಕು. ಇನ್ನು ಎಸ್ ಸಿ ಎಸ್ ಟಿ ವರ್ಗದ ವಿದ್ಯಾರ್ಥಿಗಳು ಶೇಕಡಾ ಮೂವತ್ತೆರಡರಷ್ಟು ಅಂಕಗಳನ್ನು ಗಳಿಸ್ಬೇಕು. ಅಂದ್ರೆ ಪ್ರತಿ ಪೇಪರ್ಗೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಅಂದ್ರೆ ಐವತ್ತೆಂಟು ಅಂಕ, ಐವತ್ತೆಂಟು ಅಂಕ ಗಳಿಸಿದ್ರೆ ಎಲಿಜಿಬಲ್ ಆಗ್ತೀರಿ, ಸೆಲೆಕ್ಟ್ ಆಗೋದಿಲ್ಲ. ಎಲಿಜಿಬಲ್ ಅಂದ್ರೆ ಗೊತ್ತಾಯ್ತಲ್ಲ, ನೀವು N M M S scholarship select ಆಗ್ಬೇಕಾದ್ರೆ ಫಸ್ಟ್ ಎಲಿಜಿಬಲ್ ಆಗಲೇಬೇಕು. ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಎಪ್ಪತ್ತೆರಡು ಅಂಕ ಕನಿಷ್ಠ ಗಳಿಸಲೇಬೇಕು, ಐವತ್ತೆಂಟನ್ನು ಎಸ್ ಸಿ ಎಸ್ ಟಿ ವರ್ಗದ ವಿದ್ಯಾರ್ಥಿಗಳು ಗಳಿಸಲೇಬೇಕು. ಸಮ್ಟೈಮ್ಸ್ ಏನಾಗುತ್ತಂದ್ರೆ ಎಲಿಜಿಬಲ್ ಆದವರು ಕಡಿಮೆ ಇದ್ರೆ ಎಲಿಜಿಬಲ್ ಆದವರು ಅಷ್ಟು ಸೆಲೆಕ್ಟ್ ಆಗುವಂಥ ಸಾಧ್ಯತೆ ಐತಿ. ಈ ಹಿಂದೆಲ್ಲ ಹಿಂಗಾಗಿದೆ, ಬಟ್ ಈಗೆಲ್ಲ ಏನಾಗೈತೆ ಅಂದ್ರೆ ಚೆನ್ನಾಗಿ ಅಭ್ಯಾಸ ಮಾಡಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡಿದ್ದಾರೆ. ಎಲಿಜಿಬಲ್ ಆಗೋದ್ರ ಜೊತೆಗೆ ಸ್ವಲ್ಪ ಜಾಸ್ತಿ ಅಂಕ ತೊಗೊಂಡ್ರೆ ಸೆಲೆಕ್ಟ್ ಆಗುತ್ತೆ. ಇದು ಎಲಿಜಿಬಿಲಿಟಿ ಬಗ್ಗೆ. ಇನ್ನು ಎನ್ ಎಮ್ ಎಮ್ ಎಸ್ ಸ್ಕಾಲರ್ಶಿಪ್ಗೆ ಆಯ್ಕೆ ಪ್ರಕ್ರಿಯೆ ಹೇಗೆ? ಎನ್ ಎಮ್ ಎಮ್ ಎಸ್ ಪರೀಕ್ಷೆ ಅನ್ನುವಂಥದ್ದು ರಾಜ್ಯ ಮಟ್ಟದ ಪರೀಕ್ಷೆ. ಏಕಕಾಲಕ್ಕೆ ಎಲ್ಲ ಡಿಸ್ಟಿಕ್ ಒಳಗೆ ಎಲ್ಲ ತಾಲೂಕೊಳಗೆ ಒಂದೇ ಪ್ರಶ್ನೆ ಪತ್ರಿಕೆನ ಎಲ್ಲರೂ ಬರೆದಿರ್ತಾರೆ ನಾವು. ಬಟ್ ಆಯ್ಕೆ ಪ್ರಕ್ರಿಯೆ ಹೇಗೈತೆ ಅಂದ್ರೆ ಪ್ರತಿ ಜಿಲ್ಲೆಗೆ ಒಂದಿಷ್ಟು ಸೀಟನ್ನು ನಿಗದಿ ಮಾಡ್ತಾರೆ. ಎನ್ ಎಮ್ ಎಮ್ ಎಸ್ ಸ್ಕಾಲರ್ಶಿಪ್ಗೆ ಒಂದು ಪರ್ಟಿಕ್ಯುಲರ್ ಡಿಸ್ಟಿಕ್ಕಿಗೆ, ಈಗ ಬಿಜಾಪುರ ಎರಡುನೂರು ಸೀಟು, ಬಾಗಲಕೋಟೆ ನೂರ ಐವತ್ತು ಸೀಟು, ಗದಗ ನೂರ ಇಪ್ಪತ್ತು ಸೀಟ್, ಈ ಥರ ಆಯಾ ಸಂಖ್ಯೆಗೆ ಅನುಗುಣವಾಗಿ ಒಂದು ನಿರ್ದಿಷ್ಟ ಮಾನದಂಡವನ್ನು ಇಟ್ಟುಕೊಂಡು ಪ್ರತಿ ಜಿಲ್ಲೆಗೆ ಇಂತಿಷ್ಟು ಸೀಟ್, ಅಂದ್ರೆ ರಾಜ್ಯಾದ್ಯಂತ ಐದು ಸಾವಿರ ಸಮಥಿಂಗ್ ಸೀಟ್ ಇರ್ತಾವೆ. ಐದು ಸಾವಿರ ಸಮಥಿಂಗ್ ಏನು ಸೀಟ್ ಇರ್ತಲ್ಲ, ಪ್ರತಿ ಜಿಲ್ಲೆಗೆ ಇಂತಿಷ್ಟು ಅಂತೇಳಿ ಡಿವೈಡ್ ಮಾಡ್ತಾರೆ ಸೀಟ್. ಅದಕ್ಕೊಂದು ಮಾನದಂಡ ಇರ್ತೈತಿ, ಯಾವ ಆಧಾರ ಮ್ಯಾಗ ಡಿವೈಡ್ ಮಾಡ್ತಾರೆ ಅನ್ನೋದು. ಈಗ ನಮಗೆ ಇಷ್ಟ ಗೊತ್ತಿರಬೇಕು, ನಮ್ಮ ಡಿಸ್ಟಿಕ್ಕಿಗೆ ಇಂತಿಷ್ಟು ಸೀಟ್ ಇರ್ತವೆ ಅನ್ನುವಂಥ ಮಾಹಿತಿ ಗೊತ್ತಿರ್ಬೇಕು. ಈ ಗದಗ ಅನ್ನುವಂಥ ಜಿಲ್ಲೆಗೆ ನೂರ ನೂರ ಇಪ್ಪತ್ತು ಸೀಟ್ ಅದಾವ ಅಂತ ತಿಳ್ಕೊಳ್ಳೋಣ. ಈ ನೂರ ಇಪ್ಪತ್ತು ಸೀಟ್ ಒಳಗೂ ಕೂಡ ಏನು ಮಾಡ್ತಾರಂದ್ರೆ ರೋಸ್ಟ್ರ್ ಪ್ರಕಾರ ಸೀಟನ್ನು ಹಂಚ ಹಂಚಿಕೆ ಮಾಡ್ತಾರೆ. ಈಗೇನು ಸೆಲೆಕ್ಷನ್ ಪ್ರೊಸೀಜರ್ ಇರ್ತೈತಲ್ಲ, ರೋಸ್ಟ್ರ್ ವೈಸ್ ಎಲ್ಲ ಕೆಟಗರಿಗೂ ಆದ್ಯತೆ ಕೊಡೋದು. ತ್ರೀ ಬಿ ಇದ್ರೆ ಫೋರ್ ಪರ್ಸೆಂಟು, ಎಸ್ ಸಿ ಇದ್ರೆ ಫಿಫ್ಟೀನ್ ಪರ್ಸೆಂಟ್, ಹಿಂಗೆ ಏನೇನು ಒಂದು ಕಾನೂನಿನ ಪ್ರಕಾರ ಏನು ರೋಸ್ಟ್ರ್ ಐತಲ್ಲ, ಆ ರೋಸ್ಟ್ರ್ ಪ್ರಕಾರ ಪ್ರತಿ ಕೆಟಗರಿ ಕೂಡ ಸೀಟನ್ನು ಅಲಾಟ್ ಮಾಡ್ತಾರೆ. ಅದ್ರಾಗ ಕೂಡ ಮತ್ತು ಜನರಲ್ ಮೆರಿಟ್ ಬೇರೆ, ಟೋಟಲ್ ನೂರು ಸೀಟ್ ಆದ್ರೆ ಐವತ್ತು ಸೀಟ್ ಜನರಲ್ ಮೆರಿಟ್ಗೆ ಅಂತೇಳಿ ನಿಗದಿ ಮಾಡ್ತಾರೆ. ಹಾಗಾಗಿ ಹೈಯೆಸ್ಟ್ ರಿಸಲ್ಟ್ ಮಾಡಿದವರು ಜನರಲ್ ಮೆರಿಟ್ದವ್ರು ಆರಾಮ್ ಸೆಲೆಕ್ಟ್ ಆಗ್ತಾರೆ. ಅದಕ್ಕೀಗ ನೀವು ನೂರ ಇಪ್ಪತ್ತು ಸೀಟ್ ನಿಮ್ಮ ಜಿಲ್ಲೆಗೆ ನಿಗದಿಯಾಗಿದ್ರೆ ಆ ಕೆಟಗರಿ ವೈಸು ಸೆಲೆಕ್ಟ್ ಆಗ್ತೈತಿ. ನಿಮ್ಮ ತಾಲೂಕೊಳಗೆ ಹೈಯೆಸ್ಟ್ ಆದ್ರೆ ಸೆಲೆಕ್ಟ್ ಆಗೋದಿಲ್ಲ. ಇಡೀ ಡಿಸ್ಟಿಕ್ ಒಳಗೆ ಈಗ ತ್ರೀ ಬಿ ಒಂದು ಹದಿನೈದು ಸೀಟ್ ಅದಾವ ಅಂತ ತಿಳ್ಕೊಳ್ಳೋಣ. ತ್ರೀ ಬಿ ಹದಿನೈದು ಸೀಟ್, ಆ ಹದಿನೈದು ಸೀಟ್ ಒಳಗೆ ಲೇಡೀಸ್ ಇಷ್ಟು ಬಾಯ್ಸ್ ಇಷ್ಟು ಅಂತೇಳಿ ಮಾಡಿರ್ತಾರೆ. ಆ ಹದಿನೈದು ಸೀಟ್ ಒಳಗೆ ಎಂಟು ಬಾಯ್ಸು ಏಳು ಲೇಡೀಸ್ ಅಂತ ಹಿಂಗೆ ಮಾಡಿದ್ನಪ್ಪ ಅಂದ್ರೆ ಆ ಎಂಟು ಬಾಯ್ಸ್ ಏನೈತಲ್ಲ, ಎಂಟು ಬಾಯ್ಸ್ ತ್ರೀ ಬಿ ಒಳಗೆ ಯಾರು ಹೈಯೆಸ್ಟ್ ಇರ್ತಾರೋ ಅವ್ರು ಸೆಲೆಕ್ಟ್ ಆಗ್ತಾರೆ. ಈ ಥರ ಆಯ್ಕೆ ಪ್ರಕ್ರಿಯೆ ಇರ್ತೈತಿ, ಅದಕ್ಕೆ ಗೊತ್ತಿರಲಿ. ಕೆಲವೊಮ್ಮೆ ಹೆಂಗಾಗುತ್ತಂದ್ರೆ ಈ ಗದಗ ಜಿಲ್ಲೆಯಲ್ಲಿ ತೊಂಬತ್ತು ತೆಗೆದುಕೊಂಡಂಥ ವಿದ್ಯಾರ್ಥಿ ಸೆಲೆಕ್ಟ್ ಆಗದೆ ಹೋಗ್ಬೋದು. ಅಲ್ಲೇ ಪಕ್ಕದಲ್ಲಿ ಹಾವೇರಿ ಜಿಲ್ಲೆಯೊಳಗೆ ತೊಂಬತ್ತು ತೆಗೆದುಕೊಂಡಂಥ ತ್ರೀ ಬಿ ಹುಡುಗ ಸೆಲೆಕ್ಟ್ ಆಗ್ಬೋದು. ಡಿಪೆಂಡ್ ಅಪಾನ್ ಡಿಸ್ಟಿಕ್ ವೇರಿಯೇಷನ್ ಆಗೋ ಸಾಧ್ಯತೆ ಇರ್ತೈತಿ. ಹಾಗಾಗಿ ಇದು ಗೊತ್ತಿರಲಿ ಪ್ರೊಸೀಜರ್. ನೆಕ್ಸ್ಟ್, ಎಷ್ಟು ಅಂಕಗಳನ್ನು ಪಡೆದರೆ ಬಹುತೇಕ ಸೆಲೆಕ್ಟ್ ಆಗ್ಬೋದು, ಎಷ್ಟು ಅಂಕ ತೊಗೊಂಡ್ರೆ ಸೆಲೆಕ್ಟ್ ಆಗ್ಬೋದು ಅಂದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ ಎನ್ ಎಮ್ ಎಸ್ ಪರೀಕ್ಷೆ ಬಗ್ಗೆ ಸಾಕಷ್ಟು ಅವೇರ್ನೆಸ್ ಬಂದೈತಿ, ಸ್ಟಡಿ ಸಂಪನ್ಮೂಲ ಕೂಡ ಜಾಸ್ತಿ ಸಿಗ್ತಾ ಇದ್ದಾವೆ, ಸಾಕಷ್ಟು ಯೂಟ್ಯೂಬ್ ವಿಡಿಯೋಗಳನ್ನು ನೋಡ್ತಾ ಇದ್ವಿ. ಇದರ ಪ್ರತಿಫಲವಾಗಿ ಭಾಳಷ್ಟು ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನ ಗಳಿಸ್ತಾ ಇದ್ದೀರಿ. ಅದರ ಆಧಾರದ ಮೇಲೆ ನಾವು ಕಳೆದ ನಾಲ್ಕೈದು ವರ್ಷದ ಫಲಿತಾಂಶವನ್ನು ವಿಶ್ಲೇಷಣೆ ಆಧಾರದ ಮೇಲೆ ಆ ತೊಂಬತ್ತರ ಮೇಲೆ ಬಂದಂಥ ವಿದ್ಯಾರ್ಥಿಗಳು, ಎರಡೂ ಪತ್ರಿಕೆ ಸೇರಿ ತೊಂಬತ್ತರ ಮ್ಯಾಗ ಅಂಕ ಪಡೆದಂಥ ವಿದ್ಯಾರ್ಥಿಗಳು ಹೋಪ್ ಇಟ್ಕೋಬೋದು. ಹೋಪ್ ಅಂದ್ರೆ ಆಗ್ಬೋದಂತ ನಿರೀಕ್ಷೆ ಇಟ್ಕೋಬೋದು. ನೂರರ ಮ್ಯಾಗ ಬಂದಂಥ ವಿದ್ಯಾರ್ಥಿಗಳು ಬಹುತೇಕ ಸೆಲೆಕ್ಟ್ ಆಗ್ತಾರಂತ ಅನ್ಕೋಬೋದು ನೂರರ ಮ್ಯಾಗ. ಯಾಕಂದ್ರೆ ಇಲ್ಲಿ ಇಂಡಿವಿಜುವಲ್ ಸ್ಕೋರ್ ಜಾಸ್ತಿ ಆಗೈತಿ. ನಾವು ಒಂದು ನಾಲ್ಕೈದು ಜಿಲ್ಲೆದ ಡಿಸ್ಟಿಕ್ಕಿಂದು ರಿಸಲ್ಟನ್ನು ನೋಡಿದೆ ನಾನು ಕೀನಾಗಿ. ಇಂಡಿವಿಜುವಲ್ ಸ್ಕೋರು, ವೈಯಕ್ತಿಕ ಸ್ಕೋರ್ ಹೈಯೆಸ್ಟ್ ಆಗ್ಯಾವ, ನೂರ ಎಂಟು, ನೂರ ಹತ್ತೊಂಬತ್ತು, ನೂರ ಇಪ್ಪತ್ತು ಈ ಥರ ಎಲ್ಲ ಆಗಿದ್ದಾವೆ. ಬಟ್ ಓವರಾಲ್ ಟೋಟಲ್ ಸಂಖ್ಯೆ ಈಗ ಒಂದು ನೂರು ಜನ ಪರೀಕ್ಷೆ ಕೂತಾರಂದ್ರೆ ಆ ನೂರು ಜನನೂ ನೂರು ಮ್ಯಾಗ ಆಗಿಲ್ಲ.
ಬಹುತೇಕ ವಿದ್ಯಾರ್ಥಿಗಳು ಏನು ಮಾಡಿದಾರೆ, ಬಿಲೋ ಎಲಿಜಿಬಿಲಿಟಿ ಇದ್ದಾರೆ. ಹಾಗಾಗಿ ಆಯ್ಕೆ ಪ್ರಕ್ರಿಯೆಯೊಳಗೆ ನಿಮಗೆ ಲಾಭ ಆಗೋ ಸಾಧ್ಯತೆನ ಜಾಸ್ತಿ ಐತಿ. ನೀವೇನು ಎಲಿಜಿಬಲ್ ಆಗಿ ಸ್ವಲ್ಪ ಜಾಸ್ತಿ ಅಂಕ ತೊಗೊಂಡಿರಿ, ನೀವು ಬರೀ ತೊಂಬತ್ತರ ಮ್ಯಾಗಿದ್ದರು ನೂರ ಮ್ಯಾಗಿದ್ದರಷ್ಟು ಸೆಲೆಕ್ಟ್ ಅಂತ ಹೇಳಿದ್ರಿ. ಎಂಬತ್ತರಿಂದ ತೊಂಬತ್ತಿದ್ದರು ಎಪ್ಪತ್ತರಿಂದ ಎಪ್ಪತ್ತೊಂಬತ್ತಿದ್ದರು ಸೆಲೆಕ್ಟ್ ಆಗ್ತಾರೋ ಹೇಗೆ ಅನ್ನೋ ಪ್ರಶ್ನೆಗೆ ನೀವು ಎಂಬತ್ತರಿಂದ ಎಂಬತ್ತೊಂಬತ್ತು ನಿಮ್ಮ ಕೆಟಗರಿ ಒಳಗೆ ಲೇಡೀಸ್ ಒಳಗೆ ಕಡಿಮೆ ನಿಲ್ಲೋ ಸಾಧ್ಯತೆ ಇರ್ತೈತಿ. ಕೆಲವು ಕೆಟಗರಿ ಒಳಗೆ ಎಸ್ ಸಿ ಎಸ್ ಟಿ ಇದ್ದರು ಕೆಲವೊಮ್ಮೆ ಎಪ್ಪತ್ತ ಆರು ಎಪ್ಪತ್ತೈದು ಇದ್ದರೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಹಾಗಾಗಿ ಸ್ವಲ್ಪ ಡಿಪೆಂಡ್ ಆಗ್ತೈತೆ ಅದು. ಆದ್ದರಿಂದ ನೀವು ಯಾರ್ಯಾರು ಎಲಿಜಿಬಲ್ ಆಗಿರ್ತೀರಿ, ಎಲಿಜಿಬಲ್ ಆದರೆಲ್ಲರೂ ಹೋಪ್ ಇಟ್ಕೋಬೋದು. ಬಟ್ ಎಂಬತ್ತರ ಮ್ಯಾಗ ತೊಂಬತ್ತರ ಮ್ಯಾಗ ನೂರ ಮ್ಯಾಗ ಅಂಕ ತೊಗೊಂಡರು ಸಾಧ್ಯತೆ ಜಾಸ್ತಿ ಇರ್ತದೆ. ನೂರ ಮ್ಯಾಗ ಅಂಕ ತೊಗೊಂಡ್ರಂತೂ ಬಹುತೇಕ ಸೆಲೆಕ್ಟ್ ಅಂತಲೇ ಅನ್ಕೋಬೋದು. ತೊಂಬತ್ತರಿಂದ ನೂರು ಲೇಡೀಸ್ ಇದ್ದರೆ ಆಲ್ಮೋಸ್ಟ್ ಸೆಲೆಕ್ಟ್ ಆಗ್ತಾರೆ. S C S T boys eighty eighty ಆಸ್ಪಾಸ್ ಇದ್ದರೂ ಕೂಡ ಸೆಲೆಕ್ಟ್ ಆಗೋ ಸಾಧ್ಯತೆ ಇರ್ತೈತಿ. ಇದು ಏನಾಗುತ್ತಂದ್ರೆ ಡಿಸ್ಟಿಕ್ನಿಂದ ಡಿಸ್ಟಿಕ್ಕಿಗೆ ವೇರಿ ಆಗ್ತೈತಿ. ಕೆಲವು ಡಿಸ್ಟಿಕ್ ಒಳಗೆ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡ್ರೆ ಇರ್ತಾರೆ, ನೂರ ಮ್ಯಾಗ ಇದ್ದಾರೆ ಒಂದು ಎಪ್ಪತ್ತೆಂಬತ್ತು ಜನ ಇರ್ತಾರೆ. ಹಾಗಾಗಿ ಇದನ್ನು ಯೂನಿವರ್ಸಲೈಸ್ ಮಾಡೋಕ್ಕಾಗೋದಿಲ್ಲ, ಎಲ್ಲ ಜಿಲ್ಲೆಗೆ ಇದೇ ಫಿಕ್ಸನು ಅಂತ ಹೇಳೋಕ್ಕಾಗಿಲ್ಲ. ನಾವು ಒಂದು ನಾಲ್ಕಾರು ಜಿಲ್ಲೆಗೆ ಇದನ್ನು ಹೇಳ್ತಾ ಇದ್ದೀನಿ. ಇದಿಷ್ಟು ಮಾಹಿತಿ ಗೊತ್ತಿರಲಿ ನಿಮಗೆ. ತಾತ್ಕಾಲಿಕ ಆಯ್ಕೆ ಪಟ್ಟಿ ಯಾವಾಗ ಪ್ರಕಟ ಆಕತಿ, ರಿಸಲ್ಟ್ ಫೈನಲ್ ಲಿಸ್ಟ್ ಯಾವಾಗ ಬಿಡ್ತಾರಂದ್ರೆ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅಂತೇಳಿ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಬಿಡೋ ಸಾಧ್ಯತೆ ಐತಿ. ಬಹುತೇಕ ನಾವು ಮಂಡಳಿಗೆ ಕರೆ ಮಾಡಿ ಕೇಳಿದಾಗ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಬಿಡ್ತೇವೆ ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ ಅವರು. ಹಾಗಾಗಿ ನೀವು ಏಪ್ರಿಲ್ ಇಪ್ಪತ್ತರ ನಂತರ ಪ್ರೊವಿಷನಲ್ ಲಿಸ್ಟನ್ನು ನಿರೀಕ್ಷೆ ಮಾಡ್ಬೋದು. ಅಲ್ಲಿವರೆಗೂ ಕೂಡ ನೀವು ಕುತೂಹಲದಿಂದ ಕಾಯ್ತಾ ಇರ್ರಿ. ಆಮೇಲೆ ಯಾರ್ಯಾರು ಅಂಕ ಕಡಿಮೆ ತೊಗೊಂಡಿದ್ದೀರಿ, ಸೋತ್ರಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಪರೀಕ್ಷೆಗಾಗಿ ತಯಾರಿ ಮಾಡಿರಲ್ಲ, ಏನೊಂದು ಪರಿಶ್ರಮ, ಈ ಪರಿಶ್ರಮ ಯಾವತ್ತೂ ವೇಸ್ಟ್ ಆಗೋದಿಲ್ಲ. ನಿಮಗೊಂದು ಶಿಸ್ತನ್ನು ಕಲಿಸೈತಿ ಎನ್ ಎಮ್ ಎಸ್ ಪರೀಕ್ಷೆ ಅನ್ನೋದು. ಒಂದಿಷ್ಟು ಚಾಣಾಕ್ಷತನವನ್ನು ಕಲಿಸೈತಿ, ಒಂದಿಷ್ಟು ಟ್ರಿಕ್ಸನ್ನು, ಒಂದಿಷ್ಟು ತಂತ್ರಗಳನ್ನು, ಒಂದಿಷ್ಟು ಸ್ಕಿಲ್ಲನ್ನು ಬಳಸೋದನ್ನು ಕಲಿಸೈತಿ. ಇದು ನಿಮಗೆ ಮತ್ತಷ್ಟು ಅಕಾಡೆಮಿಕ್ ಆಗಿ ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ ಆಕತಿ. ಯಾರ್ಯಾರು ಅಂಕ ಕಡಿಮೆ ತೊಗೊಂಡಿದ್ದೀರಿ ಡಿಸಪಾಯಿಂಟ್ ಆಗಕ್ಕೆ ಹೋಗ್ಬೇಡ್ರಿ. ಎನ್ ಟಿ ಎಸ್ ಸಿ ಪರೀಕ್ಷೆ ಅಂತೇಳಿ ಒಂದು ಎಸ್ ಎಲ್ ಸಿ ಪರೀಕ್ಷೆ ಐತಿ, ಎಸ್ ಎಲ್ ಸಿ ಬರ್ತೈತಿ ಅದು. ನಿಮ್ಗೆ ಇನ್ನೂ ಎರಡು ವರ್ಷ ಟೈಮ್ ಐತಿ, ಈಗಲಿಂದನೇ ಚೆನ್ನಾಗಿ ಅಭ್ಯಾಸ ಮಾಡಿರಿ. ಎನ್ ಟಿ ಎಸ್ ಪರೀಕ್ಷೆ ಪಾಸ್ ಆದ್ರೆ ನೀವು ಎನ್ ಎಮ್ ಎಮ್ ಎಸ್ ಪರೀಕ್ಷೆಗಿಂತ ಡಬಲ್ ತ್ರಿಬಲ್ ಲಾಭ ಐತಿ. ಯಾಕಂದ್ರೆ ಅಲ್ಲಿ ನೀವು ಡಿಗ್ರಿ ಇದ್ದಾಗ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬರ್ತೈತಿ. ಇಲ್ಲಿ ಬರೀ ಸಾವಿರ ಐತಲ್ಲ, ಅಲ್ಲಿ ಎರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬರ್ತೈತಿ. ಅದಕ್ಕೆ ನಿಮಗೆ ಎಲ್ಲ ರೀತಿಯಿಂದನೂ ಕೂಡ ಎನ್ ಟಿ ಎಸ್ ಸಿ ಒಂದು ಸರಿ ಎನ್ ಟಿ ಎಸ್ ಸಿ ಪರೀಕ್ಷೆ ಪಾಸ್ ಆಗಿಬಿಟ್ರೆ ನಿಮಗೆ ಪಾಲಕರ ಧನ ಸಹಾಯದ ಅಗತ್ಯತೆ ಬರೋದೇ ಇಲ್ಲ. ಪ್ರತಿ ತಿಂಗಳು ನಿಮ್ಮ ಖರ್ಚನ್ನು ನೀವೇ ನೋಡ್ಕೋಬೋದು. ಹಾಗಾಗಿ ಅತಿ ದೊಡ್ಡ ಪರೀಕ್ಷೆ, ಅತಿ ದೊಡ್ಡ ಭಾಗ್ಯ, ಅದೃಷ್ಟ ನಿಮ್ಮ ಮುಂದೆ ಕಾಯ್ತಾ ಇದೆ. ಈಗ ನಾವೇನಾಗುತ್ತಂದ್ರೆ ಸೂರ್ಯ ಮುಳುಗೋದೇನಂದು ಅಳತಾ ಕುಳಿತ್ರೆ ನಾವು ನಕ್ಷತ್ರ ನೋಡೋ ಭಾಗ್ಯನ ಕಳ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಆ ಕಡಿಮೆ ಬಿದ್ದಾವ ಅಂತೇಳಿ ಡಿಸಪಾಯಿಂಟ್ ಹಾಕೋಬೇಡ್ರಿ. ಇದಕ್ಕಿಂತ ದೊಡ್ಡ ಸಿಗ್ತೈತಿ ಅಂತೇಳಿ ಆಶಾದಾಯಕ ಮನಸ್ಥಿತಿಯನ್ನು ಹೊಂದಿ ಯಾರ್ಯಾರು ಸೆಲೆಕ್ಟ್ ಆಗೋ ಸಾಧ್ಯತೆ ಐತಿ ನಿಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಆಗೋವರೆಗೂ ನಾವೆಲ್ಲರೂ ಕಾಯೋಣ. ಮತ್ತೇನಾದ್ರು ಹೊಸ ಅಪ್ಡೇಟ್ ಬಂದ್ರೆ ನಿಮಗೆ ತಿಳಿಸ್ತೇವೆ ಅಂತ ಹೇಳ್ತಾ, ಮತ್ತು ಈ ಪರೀಕ್ಷೆ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹಲವಾರು ವಿದ್ಯಾರ್ಥಿಗಳು ಕರೆ ಮಾಡಿ, ಸರ್ ನನಗಿಷ್ಟು ಅಂಕ ಬಂದಿದ್ದವು, ನಿಮ್ಮ ವಿಡಿಯೋ ಭಾಳಷ್ಟು ಹೆಲ್ಪ್ ಆಯಿತು ಅಂತ ಭಾಳಷ್ಟು ಖುಷಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ರಿ. ನೀವು ತೆಗೆದುಕೊಂಡ ಅಂಕಗಳೇ ನಮಗೆ ಒಂಥರ ಖುಷಿ ಕೊಡ್ತಾವೆ. ನಾವು ಮಾಡಿದಂಥ ಪರಿಶ್ರಮಕ್ಕೆ ನೀವು ತೆಗೆದುಕೊಂಡಂಥ ಅಂಕಗಳು ಪ್ರತಿಫಲವಾಗಿ ಖುಷಿಯನ್ನು ಕೊಡ್ತಾ ಇದ್ದವು. ಹಾಗಾಗಿ ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.